ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿಯನ್ನ ಅವಮಾನ ಮಾಡಿರ್ತಕ್ಕಂಥದ್ದು ಬೇರೆ ಯಾರು ಕಳ್ಳರು, ಲಪಟರು, ಸುಳ್ರು, ಡಾಕುಗಳು, ಗುಂಡಗಳಂತಲ್ಲ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನಿಸ್ತಕ್ಕಂಥದ್ದು ಇಂಥ ಘಟನೆಗಳು. ಬಂಧುಗಳೇ, ನಿನ್ನೆ ಏನ್ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿರ್ತಕ್ಕಂಥ ಖಂಡನಾರ್ಹ ಆಗಿರ್ತಕ್ಕಂಥ ಘಟನೆ ಇಡೀ ಭಾರತ ದೇಶವೇ ತಲೆ ತಗ್ಗಿಸುವಂತ ಕೆಲಸ ನಿನ್ನೆ ನಡೆದಿದೆ. ಆದ್ರೆ ಆ ತಲೆ ತಗ್ಗಿಸುವಂತ ಕೆಲಸ ನಡೆದಿದೆ ಅಂತ ಕೆಲವರು ಭಾರತೀಯರು ಮಾತ್ರ ಧ್ವನಿ ಎತ್ತುವಂತ ಕೆಲಸ ನಡೆದಿದೆ. ಇವತ್ತು ಒಬ್ಬ ನಾಲಾಯಕ ಕಿಶೋರ್ ಅಂತಕ್ಕಂಥವನು ಕಾನೂನು ಓದ್ಕೊಂಡು ವಕೀಲನಾಗಿ ಸ್ವತಃ ತಾನೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಬೂಟ್ ಎಸ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾನಂದ್ರೆ ಎಂತ ಮನಸ್ಥಿತಿ ಇದೆ ಈ ದೇಶದಲ್ಲಿ. ಅಂತ ಮನಸ್ಥಿತಿ ಕಾರಣ ಏನು? ಮೋಹನ್ ಭಾಗವತ್ ಅವರು ಮೊನ್ನೆ ಒಂದು ಕರೆಯನ್ನು ಕೊಡ್ತಾರೆ, ಭಾರತ ಎಚ್ಚರದಿಂದ ಇರ್ಬೇಕು, ನೇಪಾಳದಲ್ಲಿ ಇಂಥ ಘಟನೆ ಭಾರತದಲ್ಲೂ ಆಗೋದು ಆಗ್ಬೋದು ಅಂತ ಹೇಳಿ ಕೊಡ್ತಾರೆ ಮೋಹನ್ ಭಾಗವತ್. ಮತ್ ಮೋಹನ್ ಭಾಗವತ್ ಕರೆ ಕೊಟ್ಟು ನಾಲ್ಕೇ ದಿವಸಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಮೇಲೆ ಇವತ್ತು ಅಂತ ದಾಳಿಯನ್ನ ಆಗ್ತಿದೆ. ಇವತ್ತು ಮೋಹನ್ ಭಾಗವತ್ ಅವರೇ, RSS ಸಂಘಟನೆ ಇವತ್ತು ರಾಷ್ಟ್ರೀಯ ಸಂಘಟನೆ, ಸ್ವಯಂ ಸೇವಕರು ಈ ದೇಶವನ್ನ ಕಟ್ತೀವಿ, ಈ ದೇಶವನ್ನ ಸುಭದ್ರತೆ ಒಯ್ತೀವಿ ಅಂತ ಹೇಳ್ತಿರಲ್ಲಪ್ಪ. ಇವತ್ತು ಈ ದೇಶದ ಆ ಪ್ರಮುಖ ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು, ಭಾರತದ ಹೆಮ್ಮೆ ಅನ್ಸ್ಕೊಂಡಿರ್ತ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದು ಧಕ್ಕೆ ಬಂದ್ರೆ ನಿಮ್ಗೆ ನೋವು ಉಂಟಾಗಲ್ಲ? ನಿಮ್ಮ ಮೋಹನ್ ಭಾಗವತರ ಜೆಡ್ ಸೆಕ್ಯೂರಿಟಿ ಈ ಕಾನೂನು ಕೊಡ್ತಾ ಇಲ್ವಾ? ಈ ಕಾನೂನು ಯಾರು ಮುನ್ನಡೆಸ್ತಾರೆ? ಇವತ್ತು ಒಬ್ಬ ಸಿಜೆ ಮೇಲೆ ದಾಳಿ ಆಗ್ತಂದ್ರೆ ಮೋಹನ್ ಭಾಗವತ್ ನಾಳೆ ನಿಮ್ಮ ಮೇಲೆ ದಾಳಿ ಆಗಲ್ಲ ಅಂತ ಏನ್ ಗ್ಯಾರಂಟಿ?
ಅವಾಗ ಇದೇ ಕಾನೂನು ತಾವು ರಕ್ಷಣೆ ಕೇಳ್ತಿರಲ್ವ? ಮತ್ತೆ ಈ ಕಾನೂನು ಅಪಚಾರ ಆದಾಗ, ಈ ಸರ್ವೋಚ್ಚ ನ್ಯಾಯಾಲಯ ಮೇಲೆ ದಾಳಿ ಆದಾಗ ತಾವು ಮೌನ ವಹಿಸಿರೋದು ಏನಕ್ಕೆ ಅಂತ ನಾಳೆ ಕಿಶೋರ್ಗೆ ತಮ್ಮ ಬೆಂಬಲ ಇದೆಯಾ? ನಾವು ನೇರ ಪ್ರಶ್ನೆಯನ್ನ ಕೇಳ್ತಾ ಇದೀವಿ ಇವತ್ತು. RSS ನೀವೇನಿದ್ರಿ, ಕಲಬುರಗಿಯಲ್ಲೂ RSS ಇದೆ, ಕರ್ನಾಟಕದಲ್ಲೂ RSS ಇದೆ, ಬಾಯಿ ಮುಚ್ಕೊಂಡು ಯಾಕೆ ಕೂತೀರಿ? ಬೇರೆ ಬೇರೆ ವಿಷಯದಾಗ ಇವತ್ತು RSS ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತೀರಿ, ದೇಶವನ್ನ ಕಟ್ತೀವಿ ಅಂತ ಹೇಳ್ತೀರಿ, ಈ ನಾಡನ್ನ ಕಟ್ತೀವಿ, ದೇಶ ನಾವೇ ಕಾಪಾಡ್ತಾ ಇದೀವಿ ಅಂತ ಹೇಳ್ತೀರಲ್ಲಪ್ಪ. ಸುಪ್ರೀಂ ಕೋರ್ಟ್ ಇವತ್ತು ಈ ದೇಶವನ್ನ ಮುನ್ನ ನಡೆಸ್ತಾ ಇರ್ತಕ್ಕಂಥದ್ದು, ಇಡೀ 140 ಕೋಟಿ ಜನಸಂಖ್ಯೆಯನ್ನ ಕಾಪಾಡ್ತಕ್ಕಂಥ ಸುಪ್ರೀಂ ಕೋರ್ಟ್. ಇವತ್ತು ಯಾವುದೋ ಒಂದು ವ್ಯಕ್ತಿಗೆ ಇವತ್ತು ಏನೋ ಒಂದು ದಾಳಿ ಆಗಿದೆ, ಆ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಅವನನ್ನ ಎತ್ತಿಡ್ತಕ್ಕಂಥ ಕೆಲಸ ಮಾಡ್ತದೆ. ಇದು ಇಂಥ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಮೇಲೆ ಇವತ್ತು ದಾಳಿ ಆಗ್ತದೆ ಅಂದ್ರೆ ನೀವೆಲ್ಲರೂ ಸುಮ್ಮನೆ ಕೂತ್ಕೊಳ್ಳೋ ಉದ್ದೇಶ ಏನು? ಇಂಥ ವ್ಯಕ್ತಿಗೆ ತಾವು ಬೆಂಬಲ ಇದ್ದೀರಾ? ಸಂವಿಧಾನ ಮೇಲೆ ಅಪಚಾರ ಆದಾಗ ಮೌನವನ್ನು ವಹಿಸ್ತೀರಿ, ಅಂತವ್ರಿಗೆ ನಿಮ್ ಬೆಂಬಲ ಇದೆಯಾ? ಬೆಂಬಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಇವತ್ತು ಅಪಮಾನ ಆಗ್ತದೆ, ಅವರ ಹೆಸರಿಗೆ ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನ ನಡೀತದೆ, ಆ ಟೈಮ್ನಲ್ಲೂ ಕೂಡ ತಾವು ಧ್ವನಿ ಎತ್ತಲ್ಲ. ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಅಂಬೇಡ್ಕರ್ ಬಗ್ಗೆ ನಾವು ಕಾಳಜಿ ವಹಿಸಿದೀವಿ, ಪಂಚಯಾತ್ರೆಗಳು ಮಾಡಿದೀವಿ ಅಂತ ಹೇಳ್ತಿರಲ್ಲಪ್ಪ, ಇವತ್ತಾಕೆ ಸುಮ್ಮನೆ ಹೋಗ್ತೀರಿ? ಹೇಳ್ರಿ. ಸನಾತನ ಅಂತ ಹೇಳ್ಕೊತಾನೆ ಒಬ್ಬ ಸನಾತನ ಕೋಮುವಾದಿ ಮನಸ್ಥಿತಿಯ ಒಂದು ಇವತ್ತು ದೇಶದ್ರೋಹಿ ಕೆಲಸವನ್ನ ಮಾಡ್ತಿದ್ದಾನೆ ಸನಾತನವಾದಿ. ಇವತ್ತು ಸನಾತನವಾದಿ ಅಂತ ಹೇಳ್ಕೊಳ್ಳೋರು ಬರೀ ಬೀದಿಗಳಿರಿ, ನಿಮ್ಮ ನಿಮ್ಮತನವನ್ನ ಕಾಪಾಡ್ಕೊಳ್ಳ್ರಿ ಅಂತವ್ರಿಗೆ ನಮ್ಮ ಬೆಂಬಲ ಇಲ್ಲ, ನಾವು ಕೂಡ ಖಂಡಿಸ್ತೀವಿ ಅಂತ ಹೇಳ್ರಿ. ಇವತ್ತು ಬೀದಿಗಳಿರಿ, ಆ ಕೆಲ್ಸಕ್ಕೆ ಮುಂದಾರಿ. UP ಅಲ್ಲಿ ಯಾವ್ದೋ ಒಬ್ಬ ಕಳ್ಳತನ ಮಾಡಿದನಂದ್ರೆ ಅವನ ಮೇಲೆ ಬುಲ್ಡೋಜರ್ ಹತ್ತಲ್ಲಪ್ಪ UP ಬಾಬಾ, ಎಲ್ಲಿದೆಯಪ್ಪ ಇವತ್ತು ಹೇಳಿಕೆ ಕೊಡು. ಇಂಥ ನಾಯಕನ ಮೇಲೆ ಬುಲ್ಡೋಜರ್ ಹತ್ತಿಸು, ಇವನ ಕುಟುಂಬದ ಮೇಲೆ ಬುಲ್ಡೋಜರ್ ಹತ್ತಿಸು, ಇವನ ಆಸ್ತಿ ಪಾಸ್ತಿ ಮೇಲೆ ಬುಲ್ಡೋಜರ್ ಹತ್ತಿಸು. ಇಂಥ ಪ್ರಕರಣ ನಡೆದಾಗ ಇಂಥವ್ರ ಮೇಲೆ ನೀವು ಬುಲ್ಡೋಜರ್ ನಿಜವಲ್ಲ ಹತ್ತಿಸಿದ್ರೆ ಇವತ್ತು ದೇಶ ಹೆಮ್ಮೆ ಪಡ್ತದೆ. ನಿಜವಾಗ್ಲೂ ನೀವು ದೇಶ ಪ್ರೇಮಿ ಅಂತ ನಾವು ಹೇಳ್ತೀವಿ. ಅಂಬೇಡ್ಕರ್ ಮೇಲೆ ಅಪಮಾನ ಮಾಡ್ತಾನೆ, ಅವನ ಮೇಲೆ ಬುಲ್ಡೋಜರ್ ಹತ್ತಿಸ್ರಿ, ಅವ್ರ ಕುಟುಂಬ ಅವ್ರ ಮನೆ ಮೇಲೆ ಬುಲ್ಡೋಜರ್ ಹತ್ತಿಸ್ರಿ. ಸಂವಿಧಾನ ಪ್ರತಿ ಯಾವ ಸುಡ್ತಾನೆ, ಸಂವಿಧಾನ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾನೆ, ಅವನ ಮೇಲೆ ಬುಲ್ಡೋಜರ್ ಹತ್ತಿಸ್ರಿ, ದೇಶ ಹೆಮ್ಮೆ ಪಡ್ತದೆ. ಕೇವಲ ಒಬ್ಬ ಕಳ್ತನ ಮಾಡಿದ್ರೆ ಬುಲ್ಡೋಜರ್ ಹತ್ತಿಸಿ ನಾನೇ ಬುಲ್ಡೋಜರ್ ಬಾಬಾ ಅನ್ಸ್ಕೊಳ್ತೇನಪ್ಪ. ಧ್ವನಿ ಹತ್ರ ಇವತ್ತು ಬೀದಿಗಳಿರಿ, ದೇಶವನ್ನ ನಾಡನ್ನ ನಾವು ನೀವು ಕೂಡ ಕಟ್ಟೋಣ, ಬೀದಿಗಳಿರಿ. ಇಂಥ ದೇಶದಲ್ಲಿ ಇಂಥ ನಡಿಬಾರ್ದು ಅಂತ ಹೇಳಿಕೆ ಕೊಡ್ರಿ. ಯಾರು ಸಂವಿಧಾನ ವಿರೋಧಿ ಇದ್ದೀರಿ ಅವ್ರ ವಿರುದ್ಧ ನಾವಿದ್ದೀವಿ ಅಂತ ಹೇಳಿಕೆ ಕೊಡ್ರಿ. ಅಂಬೇಡ್ಕರ್ ಯಾರು ಅಪಮಾನ ಮಾಡ್ತಾರೆ ಅವನ ವಿರುದ್ಧ ನಾವಿದ್ದೀವಿ ಅಂತ ಹೇಳಿಕೆ ಕೊಡ್ರಿ. ಯಾವುದೇ ಕಾರಣಕ್ಕೂ ಅಂತ ವ್ಯಕ್ತಿಗಳನ್ನ ನಾವು ಸರಿ ತೋಳಲ್ಲ, ಅಂತ ಕುಟುಂಬವನ್ನು ನಾವು ಸರಿ ತೋಳಲ್ಲ ಅಂತ ಧ್ವನಿ ಎತ್ತರಿ. ಅವು ಯಾವ ಕೆಲಸ ನೀವು ಮಾಡಲ್ಲ. ಆದ್ರೆ ಇವತ್ತು ನಾವು ಒಂದೇ ಒಂದು ಆಗ್ರಹ, ಕಲಬುರಗಿ ನಗರದಲ್ಲಿ ಜಗತ್ತಲ್ಲಿ ಇವತ್ತು ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇವತ್ತು ಆಗ್ರಹವನ್ನು ಪಡಿಸ್ತಾ ಇದೀವಿ. ಮಾನ್ಯ ರಾಷ್ಟ್ರಪತಿಯವರಿಗೆ ಇವತ್ತು ನಾವು ಪ್ರತಿಭಟನೆ ಮಾಡಿ ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ರಾಷ್ಟ್ರಪತಿ ಅವರೇ, ತಾವು ಕೂಡ ಕಾನೂನು ತಮಗೂ ಕೂಡ ರಕ್ಷಣೆ ಕೊಡ್ತದೆ, ದೇಶ ಪ್ರಧಾನಮಂತ್ರಿ ಕಾನೂನು ರಕ್ಷಣೆ ಕೊಡ್ತದೆ, ಪ್ರತಿಯೊಬ್ಬ ಒಬ್ಬ ಸಾಮಾನ್ಯ ನಾಗರಿಕನು ರಕ್ಷಣೆಯನ್ನು ಕೊಡ್ತಕ್ಕಂಥ ಕಾನೂನು ಅದಾಗಿದೆ. ಆ ಕಾನೂನಿನ ಮೇಲೆ ಇವತ್ತು ಅಪಚಾರವನ್ನಾಗಿದೆ. ತಾವೆಷ್ಟು ರಾಷ್ಟ್ರಪತಿ ಹಿಡ್ಕೊಂಡು ಪ್ರಧಾನಮಂತ್ರಿ ಎಲ್ಲರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ರಿ, ಅವ್ರ ಎದುರ ಮೇಲೆ ಕಠಿಣ ಕ್ರಮಕ್ಕೆ ಮುಂದಾರಿ. ಇವತ್ತು ಅವ್ನ ಮರಣದಂಡನೆ ಕೊಡ್ತೀರಿ, ಅವ್ರ ಸಾಯೋವರೆಗೂ ಅವ್ರ ಜೈಲಲ್ಲಿ ಇರ್ತಕ್ಕಂಥ ಕೆಲಸ ಮಾಡ್ತೀರಿ. ಅಂತ ಕೆಲಸ ಮುಂದೆ ಬರ್ರಿ. ನಾವು ಕೂಡ ಪ್ರಧಾನಮಂತ್ರಿ ಧನ್ಯವಾದ ಹೇಳ್ತೀವಿ, ರಾಷ್ಟ್ರಪತಿ ಧನ್ಯವಾದ ಹೇಳ್ತೀವಿ. ನೀವು ಬಿಜೆಪಿದವರು ಇಂಥ ವಿರುದ್ಧ ದನಿ ಎತ್ತೀರಿ, ನೀವು ಬೀದಿಗಳು ಹೋರಾಟ ಮಾಡಿದ್ರೆ ನಿಮಗೂ ಅಭಿನಂದನೆ ಸಲ್ಲಿಸ್ತೇವೆ ಅಂತ ಕೆಲಸ ಇವತ್ತು ನಾವು ಮಾಡ್ತೀವಿ ಅಂತ ಎಲ್ಲಾ ಪ್ರಗತಿಪರ ಪ್ರತಿಭಟನಾಕಾರರು ಇವತ್ತು ನಾವು ಆಗ್ರಹವನ್ನ ಮಾಡ್ತಾ ಇದೀವಿ. ಇಲ್ಲಿ ಯಾರೇ ಸೇರಿದೀವಿ ಅಂತಂದ್ರೆ ನ್ಯಾಯಾಂಗದ ಮೇಲೆ ಯಾರ ಭರವಸೆಯನ್ನ ಇಟ್ಕೊಂಡಿದೀವಿ ನಾವೆಲ್ಲರೂ ಸೇರಿದೀವಿ. ಯಾರು ಸಂವಿಧಾನ ಮೇಲೆ ಭರವಸೆನ ಇಟ್ಕೊಂಡಿವಿ, ಸಂವಿಧಾನ ಆಶಯಗಳನ್ನ ಎತ್ತಿರ್ತಕ್ಕಂಥ ಕೆಲಸ ನಾವ್ ಏನ್ ಮಾಡ್ತೀವಿ, ಅವರೆಲ್ಲರೂ ಸೇರಿ ಇವತ್ತು ನಮ್ಮ ಎಲ್ಲರ ಆಗ್ರಹ ಇದೆ ಅಂತಕ್ಕಂಥದ್ದು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.